ನಮಸ್ಕಾರ ಗೆಳೆಯರೇ, ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ಯಾರು ಚಾನಲ್ ಸಬ್ಸ್ಕ್ರೈಬರ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬರ್ ಮಾಡಿಕೊಳ್ಳಿ. ಮೇಡಮ್ ಜೊತೆ relationship ಮಾಡಿಕೊಳ್ಳಬೇಕಾದರೆ ಪೂರ್ತಿ ವಿಡಿಯೋ ನೋಡಿ. ಇವರ ಫೋನ್ ನಂಬರ್ ಬೇಕಾದರೆ ವಿಡಿಯೋದ ಕೊನೆಯದಾಗಿ ಹೇಳುತ್ತೇವೆ. ಇವರ ಜೊತೆ ನಿಮಗೆ ಸೆಟ್ ಅಪ್ ಮಾಡಿಕೊಡುತ್ತೇವೆ. ಬನ್ನಿ ಹಾಗಾದರೆ ಇವತ್ತು ಇವರ ಮಾಹಿತಿ ತಿಳಿದುಕೊಳ್ಳೋಣ. ತೂತು ಅಗಲ ಮಾಡಿ ದಪ್ಪವಾದ ಗೂಟ ತೂತಿನಲ್ಲಿ ಹಾಕಿ ಸುಖ ಕೊಡಲು ಮಿಂಡಬೇಕು. ಹೆಸರು ಮಂಗಳ ಅಂತ ಹೇಳಿಕೊಂಡಿದ್ದಾರೆ ಗೆಳೆಯರೇ. ವಯಸ್ಸು ಹೇಳುವುದು ಬೇಡ ಗೆಳೆಯರೇ, ನನಗೆ ಇಷ್ಟ ಇಲ್ಲ. ಊರು ಧಾರವಾಡ. ಆಸೆ ಆದಾಗ ಮಾಡಿಸಿಕೊಳ್ಳುವ ಬಯಕೆ ಹೆಚ್ಚಾಗುತ್ತದೆ. ಗಂಡ ಇದ್ದಾನೆ, ಆದರೆ 80 ವರ್ಷದ ಮುದುಕಾಗಿದ್ದಾನೆ. ಸುಖ ಇಲ್ಲದ ಜೀವನ ಬೇಜಾರಾಗಿದೆ. ಮಿಂಡ ಹೇಗಿರಬೇಕು? ನೋಡಲು ಸುಂದರವಾಗಿದ್ದರೆ ಖಂಡಿತ ಅವಕಾಶ ಕೊಡುತ್ತೇನೆ. ಯಾವುದೇ ಊರಿನವರಾಗಿದ್ದರೂ ನನ್ನ ಜೊತೆ ಸಂಬಂಧ ಬೆಳೆಸಬಹುದು. ಹೇಳಿದ ವಿಳಾಸಕ್ಕೆ ಬಂದು ತೂತಿಗೆ ಸುಖ ಕೊಟ್ಟರೆ ಸಾಕು. ಮುದುಕ ಇದ್ದರೂ ತೊಡೆ ಅಗಲಿಸಿ ಕೊಡುತ್ತೇನೆ. ಹಿಗ್ಗಾ ಮುಗ್ಗಾ ಸುಖ ಕೊಟ್ಟು ತೃಪ್ತಿಪಡಿಸಿದರೆ ಸಾಕು ಆಯ್ತಾ. ಯಾವುದೇ ಜಾತಿಯಾದರೂ ಪರವಾಗಿಲ್ಲ. ಈ ತರ ಒಬ್ಬ ಗಂಡ ಸಿಕ್ಕರೆ ಖಂಡಿತವಾಗಿ ಸಾಕು ಅಗಲ ಮಾಡಿ ಕೊಡುತ್ತೇನೆ. ಇವರ ಫೋನ್ ನಂಬರ್ ಬೇಕಾದರೆ ನಾವು ಬ್ರೋಕರ್ ನಂಬರ್ ಕೊಟ್ಟಿದ್ದೇವೆ. ಬ್ರೋಕರ್ಗೆ ಫೋನ್ ಮಾಡಿದರೆ ಇವರು ನಿಮಗೆ ಮೇಡಮ್ ನಂಬರ್ ಕೊಡುತ್ತಾರೆ. ನೀವು ಇವರ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಳ್ಳಬಹುದು. ನಮ್ಮ ವಿಡಿಯೋ ನೋಡಿದ್ದ.